ಉಗ್ರಂ ಮಂಜು ಮಾತಿಗೆ ಕೆರಳಿ ಕೆಂಡವಾದ ಗಿಲ್ಲಿ ಅಭಿಮಾನಿಗಳು, ಅಂಥದ್ದೇನಾಯ್ತಾ? ಬಿಗ್ ಬಾಸ್ ಕನ್ನಡ ಹನ್ನೊಂದು ಕಾರ್ಯಕ್ರಮದ ಸ್ಪರ್ಧಿಗಳಾದ ತ್ರಿವಿಕ್ರಮ್, ಉಗ್ರಂ ಮಂಜು, ಮೋಕ್ಷಿತಾ ಪೈ, ರಜತ್ ಹಾಗೂ ಚೈತ್ರ ಕುಂದಾಪುರ ಇದೀಗ ಬಿಗ್ ಬಾಸ್ ಕನ್ನಡ ಹನ್ನೆರಡು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬಂದಿರೋದು ಗೊತ್ತೇ ಇದೆ. ಸ್ಪರ್ಧಿಗಳೆಲ್ಲ ಬಿಗ್ ಬಾಸ್ ಪ್ಯಾಲೇಸ್ ಸಿಬ್ಬಂದಿಗಳಾಗಿ ಬದಲಾಗಿದ್ದಾರೆ. ಈ ವೇಳೆ ಗಿಲ್ಲಿ ನಟ ಹಾಗೂ ಹೊಸ ಸ್ಪರ್ಧಿಗಳ ಮಧ್ಯೆ ಈಗಾಗಲೇ ತಿಕ್ಕಾಟ ಶುರುವಾಗಿದೆ. ಒಂದ್ ಕಡೆ ಉಗ್ರಂ ಮಂಜು ಅವರ ಮದುವೆ ಬಗ್ಗೆ ಗಿಲ್ಲಿ ಕಾಮೆಂಟ್ ಬಗ್ಗೆ ಚರ್ಚೆಯಾಗುತ್ತಿದ್ರೆ, ಇನ್ನೊಂದೆಡೆ ಗಿಲ್ಲಿಗೆ ಉಗ್ರಂ ಮಂಜು ನಾಯಿ ತರಹ ಆಡ್ತಿದ್ಯಾ ಅಂತ ಹೇಳಿದ್ದನ್ನ ಗಿಲ್ಲಿ ಫ್ಯಾನ್ಸ್ ತೀವ್ರವಾಗಿ ವಿರೋಧಿಸಿದ್ದಾರೆ. ಅಂದಹಾಗೆ ಇದನ್ನ ಶುರು ಮಾಡಿದ್ದು ಕೂಡ ಗಿಲ್ಲಿನೇ. ಆದರೆ ಉಗ್ರಂ ಮಂಜು ಅವರಿಂದ ಇದನ್ನ ವೀಕ್ಷಕರು ನಿರೀಕ್ಷಿಸಿರಲಿಲ್ಲ ಅನ್ನೋದು ವಾದ. ಬಿಗ್ ಬಾಸ್ ಕನ್ನಡ ಹನ್ನೆರಡು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬಂದಿರುವ ಮಾಜಿ ಸ್ಪರ್ಧಿಗಳು ಹಾಗೂ ಗಿಲ್ಲಿ ಮಧ್ಯೆ ಒಂದಿಲ್ಲೊಂದು ಚಿಕ್ಕ ಗಲಾಟೆ ಆಗುತ್ತಲೇ ಇದೆ. ಒಂದ್ ಕಡೆ ಗಿಲ್ಲಿ ವರ್ತನೆ ಅವರಿಗೆ ಇರಿಟೇಷನ್ ಆಗ್ತಿದೆ. ಆದರೆ ಗಿಲ್ಲಿ ಜೊತೆಗೆ ಅತಿಥಿಗಳು ನಡೆದುಕೊಳ್ಳುತ್ತಿರುವ ರೀತಿ ಮತ್ತು ವರ್ತನೆ ಬಗ್ಗೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಚರ್ಚೆಯಾಗ್ತಿದೆ. ಉಗ್ರಂ ಮಂಜು ಅವರ ಮದುವೆ ಬಗ್ಗೆ ಗಿಲ್ಲಿ ಕಾಮೆಂಟ್ ಮಾಡಿದರು. ಇದಕ್ಕೆ ಕೋಪಗೊಂಡ ಮಂಜು, ಕೆಲವೊಂದು ಪರ್ಸನಲ್ಗೆ ಅಂತ ಬಂದ್ರೆ ನೀನು ಸಪ್ಲೈರ್ ಕೂಡ ಅಲ್ಲ, ನಾನು ಅತಿಥಿಯೂ ಅಲ್ಲ ಎಂದರು. ಅದಲ್ಲದೆ ಉಗ್ರಂ ಮಂಜು ಅವರನ್ನ ಗಿಲ್ಲಿ ಇಮಿಟೇಟ್ ಮಾಡಿದ್ದು ಕೂಡ ಅವರಿಗೆ ಅಷ್ಟು ಸರಿ ಅಂತೆನಿಸಲಿಲ್ಲ. ಇಷ್ಟಕ್ಕೆ ಸುಮ್ಮನಾಗದ ಗಿಲ್ಲಿ ಅತಿಥಿಗಳಿಗೆ ನೀವೆಲ್ಲ ಬಿಟ್ಟಿ ಊಟ ಮಾಡೋಕೆ ಬಂದಿದ್ದೀರಾ ಎಂದು ಕೇಳಿದ್ದು ರಜತ್ ಕೋಪಕ್ಕೆ ಗುರಿಯಾಗಿದೆ. ಅಲ್ಲದೆ ಗಿಲ್ಲಿ ರಜತ್ ಕೂಡ ವಾರ್ನಿಂಗ್ ಕೊಟ್ಟಿದ್ದಾರೆ. ನಂತರ ಇದು ಕಾಮಿಡಿಗೆ ಹೇಳಿದ್ದು ಅಂತ ಗಿಲ್ಲಿ ರಜತ್ಗೆ ಸಾರಿ ಕೂಡ ಕೇಳಿದ್ದಾರೆ. ಟಾಸ್ಕ್ ಭರದಲ್ಲಿ ಕಾಮಿಡಿಯನ್ನು ಕೆಲವರು ಪರ್ಸನಲ್ ಆಗಿ ತಗೊಳ್ತಿದ್ದಾರೆ ಅನ್ನೋದು ವೀಕ್ಷಕರ ಅಭಿಪ್ರಾಯವಾಗಿದೆ.